ಹಾಯ್ ಹಲೋ ನಮಸ್ಕಾರ, Prathima YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಒಂದು ಸೆಕೆಂಡ್ ಹ್ಯಾಪಿ ನ್ಯೂ ಇಯರ್. ನಾವಿವತ್ತು ನ್ಯೂ ಇಯರ್ ಇರೋದ್ರಿಂದ ಹೊರಟಿದ್ದು ನಮ್ಮ ಮನೆ ದೇವರು ಚಂದ್ರಗುತ್ತಿ ದೇವಸ್ಥಾನಕ್ಕೆ. ನನ್ನ ಫ್ಯಾಮಿಲಿ ಹೊರಟಿದ್ದು. ತುಂಬಾ ಖುಷಿಯಾಗತ್ತೆ ಹೇಳೋಕ್ಕೆ. ಅಂದರೆ ಈ ಚಂದ್ರಗುತ್ತಿ ದೇವಸ್ಥಾನ ತುಂಬಾ ಮೆಮೊರೀಸ್ ಇದೆ. ಏನೋ ನೈಟೆಲ್ಲ ಸ್ಟೇ ಮಾಡಿದಾಗ, ಉಳ್ಕೊಂಡಾಗ ಏನೋ ಒಂಥರ ಚೆನ್ನಾಗಿರುತ್ತೆ ಇರೋಕ್ಕೆ ಎಲ್ಲ. ನಾವು ಫ್ಯಾಮಿಲಿ ಜೊತೆ ಬಂದಾಗ ತುಂಬ ಅಪ್ಪ, ಅಮ್ಮ, ಅಕ್ಕ, ಭಾವ ಎಲ್ಲ, ತಂಗಿ ಎಲ್ಲರ ಜೊತೆ ಹೋಗಿ ಉಳ್ಕೊಂಡಿದ್ದು ಇದೆ ಈ ಜಾಗದಲ್ಲಿ. ಯಾಕಂದರೆ ನನ್ನ ಮನೆ ದೇವ್ರು, ನಮ್ಮ ಮನೆಯ ಮನೆ ದೇವರು, ನಮ್ಮ ಅಕ್ಕ ಭಾವನ ಮನೆ ದೇವರು ಒಂದೇ. ಹಾಗಾಗಿ ಅವರೇನೇ ಫಂಕ್ಷನ್ ಇಟ್ಟರು ನಾವು ಇಲ್ಲಿ ಬರ್ತಿರ್ತೀವಿ. ಹಾಗಾಗಿ ಇದು ತುಂಬಾ ಕನೆಕ್ಷನ್ ತುಂಬಾ ಇತ್ತು. ಮದುವೆಗೆ ಮುಂಚೆನೂ ಇತ್ತು ಈ ದೇವಸ್ಥಾನದಲ್ಲಿ ಬಂದು ಹೋಗಿರೋದು. ಈಗ ಮದುವೆ ಆದಮೇಲೆ ನಮ್ಮನೆ ದೇವರು ಆಗಿರೋದ್ರಿಂದ ಇದೆ ಹತ್ತುತ್ತಾ ಇರ್ತೀವಿ ಯಾವಾಗಲೂ ಗುಡ್ಡನ. ಹಾಗೆ ಬರ್ತಿದ್ದಂಗೆ ನಮಗೆ ಆಕಳು ಒಂಥರ welcome ಮಾಡೋ ಥರ ಖುಷಿ ಆಯಿತು ನಮಗೆ. ಎದುರುಗಡೆ ಬಂತು, ಅದು ನೋಡಿ ತುಂಬ ಖುಷಿ ಆಯಿತು. ಅದನ್ನು ನೋಡಿಕೊಂಡು ನಾವು ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು ಚಂದ್ರಗುತ್ತಿ ಬೆಟ್ಟನ. ಹಾಗೆ ಮೊದಲನೇ ಮೆಟ್ಟಿಲಿಗೆ ನಮಸ್ಕಾರ ಮಾಡಿ ಹೊರಟ್ವಿ. ನನ್ನ ಗಂಡಂಗೇನು, ನೀ ಲಾಸ್ಟ್ ಬಾ, ವೀಡಿಯೋ ಮಾಡ್ತಾ ಇದೆಯಲ್ಲ, ನೀ ಲಾಸ್ಟ್ ಬಾ, ನನ್ನ ಮಕ್ಕಳನ್ನ ಮುಂದೆ ಬಿಡು ಅಂತ ಹೇಳಿ ನನಗೆ ಮುಂದೆ ಬಿಡೋಕೆ ಬರ್ಲಕ್ಕೆ ಬಿಡಲೇ ಇಲ್ಲ. ಆಮೇಲೆ ಅವರಿಬ್ಬರು ಅಲ್ಲಿ ಮೆಟ್ಲಿಗೆ ಹಚ್ಚಿರುವಂಥ ಅರ್ಶಿನ ಕುಂಕುಮನ ಚೆನ್ನಾಗಿ ಹಣೆಗೆಲ್ಲ ಬಳ್ಕೊತ ಬಣ್ಣ ಓಕುಳಿ ಆಡ್ದೋ ರೀತಿ ಮಾಡಿಕೊಂಡು ಹತ್ತುತ್ತಾ ಇದ್ದಾರೆ ಮೆಟ್ಲನ್ನ ನೋಡಿ. ನನ್ನ ಮಗನೂ ಕಷ್ಟಪಟ್ಟು ಗೋಡೆ ಹಿಡ್ಕೊಂಡು ನಿಧಾನ ಹತ್ತುತ್ತಾ ಇದ್ದಾನೆ. ಏನೋ ಒಂಥರ ಖುಷಿ ಆಯಿತು ಫ್ರೆಂಡ್. ನ್ಯೂ ಇಯರ್, ಈ ಸರಿ ನ್ಯೂ ಇಯರ್ ಮಾತ್ರ ತುಂಬಾ ಎಂಜಾಯ್ಮೆಂಟ್ ಇತ್ತು, ಚೆನ್ನಾಗಿತ್ತು. ಹೋದ ಸರಿ ನ್ಯೂ ಇಯರ್ ಅಂದರೆ ಹೋಗಿದ್ವಿ ನಾವು ಮಂತ್ರಾಲಯ, ತಿರುಪತಿ ಹೋಗಿದ್ವಿ ಫ್ಯಾಮಿಲಿ ಟೂರು. ಅಲ್ಲಿ ಅಪ್ಪ, ಅಮ್ಮ, ಅಕ್ಕ ಎಲ್ಲರೂ ಇದ್ದರು, ತುಂಬಾ ಚೆನ್ನಾಗಿತ್ತು. ಬಟ್ ಈ ಸರಿ ನ್ಯೂ ಇಯರ್ ನನ್ನ ಫ್ಯಾಮಿಲಿ ಜೊತೆ ನಡೆಸ್ತಾ ಇದ್ದೀನಿ, ಚೆನ್ನಾಗಿದೆ. ಇಲ್ಲೊಂಥರ ಏನು ಅಂದರೆ ಮತ್ತೆ ನನ್ನ ಗಂಡ, ನಾನು, ನನ್ನ ಮಕ್ಕಳು, ಇಷ್ಟೇ ನಮ್ಮ ಪುಟ್ಟ ಪ್ರಪಂಚ ಇದು. ಇಲ್ಲಿ ನನ್ನ ಮಗಳು ಇನ್ನೊಂದು ವಿಷಯ ಮಿರಾಕಲ್ ಏನಂದ್ರೆ, ನನ್ನ ಮಗಳು ಫಸ್ಟ್ ಟೈಮ್ ಇಷ್ಟು ದೊಡ್ಡ ಬೆಟ್ಟನ ಒಬ್ಬಳೇ ಹತ್ತಿದ್ದಾಳೆ, ಒಬ್ಬಳೇ ಇಳಿದಿದ್ದಾಳೆ. ಒಂದು ಚೂರು ಎತ್ಕೊಳ್ಳಿ ಅಂತ ಹೇಳಿಲ್ಲ. ನನಗೆ ಅದು ತುಂಬಾ ಖುಷಿ ಆಯಿತು. ಯಾಕಂದರೆ ಯಾವಾಗೂ ಹತ್ತಿರಲಿಲ್ಲ ಅವಳು. ಈ ಸರಿ ಹತ್ತಿದಂತೂ ತುಂಬಾ ಖುಷಿ ಆಯಿತು. ನನ್ನ ಗಂಡನೂ ಅಷ್ಟೇ ಖುಷಿಪಟ್ಟರು. ಅವಳು ನೋಡು ಒಬ್ಬಳೇ ಹೆಂಗೆ ಹತ್ತಿದ್ದಾಳೆ, ಬಕ್ಕೊಂತ ಎದ್ದೇಳ್ಕೊತ ಕುತ್ಕೊತ ಹತ್ತಿದ್ಲಲ್ಲ ಅನ್ನೋದೊಂದು ಅವ್ರಿಗೊಂದು ತುಂಬ ಖುಷಿ ಆಯಿತು. ಹಾಗೆ ನೆಕ್ಸ್ಟು ಅಲ್ಲೊಂದು ಮತ್ತೆ ಸಣ್ಣ ಗುಡಿ ಸಿಗುತ್ತೆ, ಅಲ್ಲಿ ದೇವರಿರುತ್ತೆ. ಅಲ್ಲಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟು
ಇನ್ನೊಂದು ನನಗೆ ಖುಷಿಯಾಗಿದ್ದ ವಿಷಯ ಅಂದರೆ, ನನಗೆ ಮಿನಿ ವ್ಲಾಗ್ ಮಾಡೋಕ್ಕೆ ನನ್ನ ಗಂಡ ಹೆಲ್ಪ್ ಮಾಡ್ತಿದ್ದಾರೆ. ನಾ ಅದೇ ಅಂದ್ಕೊಂಡೆ, ನನಗೆ ಹೆಲ್ಪ್ ಮಾಡ್ತಿದ್ಯಲ್ಲಪ್ಪ, ನನಗೆ ಅದೇ ಖುಷಿಯಾಗಿದ್ದು ತುಂಬ ಅಂತ ಹೇಳ್ತಾ ಇದ್ದೀನಿ. ಏನಾಯಿತು ಬಾ ಚೆನ್ನಾಗಿದೆ ಅಂತಂದು ಅವಾಗ ಅವರೇ ಹೇಳಿದ್ರು. ಆವಾಗ ನನಗೆ ಇನ್ನೂ ಸ್ವಲ್ಪ ಖುಷಿ ಆಯಿತು. ನೆಕ್ಸ್ಟು ಇಲ್ಲಿ ಬೆಟ್ಟದ ಕೆಳಗಡೆನೇ ಒಂದು ದೇವರಿರುತ್ತೆ ನೋಡಿ, ಎಷ್ಟು ಕೆಳಗಡೆ ಇದೆ ಅದು ಅಂತಂದು. ನಾವು ಅಲ್ಲಿಂದ ಬಂದಿದ್ದೀವಿ ಮೇಲೆ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಸ್ಟೆಪ್ ಇದೆ ಅಷ್ಟೇ, ಹತ್ತಿದ್ರೆ ಮುಗ್ದೋಯ್ತು. ಇಲ್ಲಿ ಒಂದು ದೇವರಿದೆ, ದೇವ್ರ ನಾಗದೇವರು ಅಂತ ವಿಗ್ರಹ ಎಲ್ಲ ಇಟ್ಟಿದ್ದಾರೆ. ಅಲ್ಲೂ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಬಸವಣ್ಣ ದೇವರು. ಅಲ್ಲಿ ಫ್ರೆಂಡ್ ಬಸವಣ್ಣ ಎದುರುಗಡೆನೇ ಇನ್ನೊಂದು ದೇವರಿದೆ. ಅಲ್ಲಿ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಹಣ್ಣು ಕಾಯಿ ಮುಡಕ್ಕಿ ಕೊಡೋ ಇರೋದ್ರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನನ್ನ ಗಂಡ ನನ್ನ ಮಕ್ಕಳು ನೋಡ್ಕೊತಿದ್ರು. ನೆಕ್ಸ್ಟು ಸ್ಟೆಪ್ ಸ್ಟೆಪ್ ಹತ್ತಿ ಸ್ವಲ್ಪ 2-3 ಸಾಲಿರುತ್ತೆ, ಅಲ್ಲಿ ಹೋದ್ವಿ. ನೆಕ್ಸ್ಟ್ ದರ್ಶನ ಮಾಡ್ಸೋಕೆ ನಿಮಗೆ ಆಗಲಿಲ್ಲ ಫ್ರೆಂಡ್ಸ್, ಸಾರಿ, ಒಳಗಡೆ ಅಲೋ ಇರಲಿಲ್ಲ. ಹಾಗೆ ಮಂಕಿಗಳೆಲ್ಲ ಹೊರಗಡೆ ಇದ್ದವು, ಅವಕ್ಕೆಲ್ಲ ಹಾಯ್ ಬಾಯ್ ಅಂದು ನಾವು ನೆಕ್ಸ್ಟ್ ಆ ಚಂದ್ರಗುತ್ತಿ ದೇವರ ಎದುರುಗಡೆನೆ ಒಂದು ಫ್ರಂಟ್ ದೇವಸ್ಥಾನ ಇರುತ್ತೆ, ಅದಕ್ಕೊಂದು ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟು ಇಲ್ಲಿ ಹಂಗೆ ಝೂಮ್ ಹಾಕಿ ನೋಡಿ, ಸ್ವಲ್ಪ ದೇವಿ ದರ್ಶನ ಮಾಡಿಸ್ತಾ ಇದ್ದೀನಿ ದೂರದಿಂದನೇ, ಹೊರಗಿಂದನೇ ಇಷ್ಟೇ ಮಾಡ್ಸೋಕ್ಕಾಗಿದ್ದು ನನ್ನ ಕೈಯಲ್ಲಿ. ನೆಕ್ಸ್ಟು ಮಂಕಿಗಳಿಗೆಲ್ಲ ಬಾಳೆಹಣ್ಣಿದು, ಬಾಳೆಹಣ್ಣು ಕಾಯಿ ಎಲ್ಲ ಹಂಚಿ ಅವಕ್ಕೆ ಕೊಟ್ಟು ನೆಕ್ಸ್ಟು ನಾವು ಕೆಳಗಡೆ ಇಳಿದ್ವಿ. ಇನ್ನು ನಾನು ಹೇಳಬೇಕಾಗಿದ್ದು ಒಂದು ವಿಚಾರ ಅಂದರೆ, 2025 ನನಗೆ ಕಲಿಸಿದ ಪಾಠ ತುಂಬಾ ಇದೆ ಫ್ರೆಂಡ್ಸ್.
ನಮ್ಮ ಲೈಫಲ್ಲಿ ಒಬ್ಬರು ನಂಬಿರ್ತೀವಿ ಅಂದ್ರೆ ಎಲ್ಲದಕ್ಕೂ ನಮಗೆ ಆಗ್ತಾರೆ ಅಂದ್ಕೊಂಡವರೆಲ್ಲ ಉಲ್ಟಾ ಹೊಡೆದಿದ್ದು ಇದೆ, ಇಲ್ಲಿ ಕೆಟ್ಟೋರಾಗಿದ್ದೆಲ್ಲ, ಕೆಟ್ಟೋರಾದವರೆಲ್ಲ ಒಳ್ಳೆಯವರು ಆಗಿದ್ದು ಇದೆ, ಬುದ್ಧಿ ಕಲ್ತಿದ್ದು ಇದೆ, ಬುದ್ಧಿ ಕಲಿಯೋದು ತುಂಬಾ ಇದೆ. ಅಷ್ಟು ಹೇಳ್ಬೋದು ನಾನು. 2025 ತುಂಬಾ ತುಂಬಾ ನನಗೆ ಬುದ್ಧಿ ಕಲಿಸಿದೆ. ಬಟ್ ನನ್ನನ್ನು ಸ್ಟ್ರಾಂಗ್ ಮಾಡಿದೆ ಆ ವರ್ಷ. ಎಲ್ಲ ವಿಚಾರ ನನಗೆ ಗೊತ್ತಾಗಿಲ್ಲ, ಸ್ಟ್ರಾಂಗ್ ಆಗಿದ್ದೀನಿ ಈಗ. ಯಾವುದೇ ಬಂದರೂ ಮಾಡೋಣ ಬಿಡು, ಆಗಲಿ ಬಿಡು, ನೋಡೋಣ ಬಿಡು ಅನ್ನೋ ಮಟ್ಟಿಗೆ ಮೈಂಡು ಸೆಟ್ ಆಗಿದೆ. ಹಾಗಾಗಿ 2025ಗೆ thank you ಹೇಳ್ಕೊತೀನಿ. ಹಾಗೆ ಕೆಳಗೆ ಬಂದ್ವಿ. ನನ್ನ ಗಂಡ ಬಳೆ ಉಡ್ಕೊ ಅಂತ ಹೇಳಿ ಬಳೆ ಉಡ್ಸಿದ್ರು, ತುಂಬಾ ಖುಷಿ ಆಯಿತು ಅದು. Thank you for watching my video. Bye bye.